ಸಿದ್ದರಾಮಯ್ಯಗೆ ವಾಜಿ ಮಾಡ್ಲಕತ್ತಾರ ನೋಡ್ರಿ. ಅವಂದ್ 2000 ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನಂತ, ಆ ಬಸ್ ಫ್ರೀ ಮಾಡ್ಸ್ಯಾನಂತ. ಅವು ಹೆಣ್ಮಕ್ಳು ಜರ ಏನಾರ ಅಂದ್ರ ಅವು ತವ್ರ ಮನೆಗೆ ಹೋಗಿ ಬಿಡ್ತಾವತ್ತ. ಅಂದ್ರ ಅವ್ರಿಗೆ ಸಂಸಾರ ಮೇಲೆ ಆಶೆನೇ ಇರ್ಲಿಕ್ಕಿಲ್ಲ ಏನ್ರಿ?
ಹೌದ್ ಹೌದ್ ಹೌದ್.
ಇರ್ಲಿಕ್ಕಿಲ್ಲೇನು? ಇಲ್ಲ, ಅದು ಸುಮ್ಮನೆ ನಮಗೊಂದ್ ನಾಟಕ ಬೇಕಾಗ್ಯದ.
ಅವ್ರ ರೊಕ್ಕ ಬಂದ
ಹ್ಯಾಂಗಾರೆ ಜಗಳಾಡಿ, ನಾ ಹೇಳೋದು ಕೇಳ, ಹ್ಯಾಂಗಾರೆ ಜಗಳಾಡಿ ಅವಕ್ಕಿಟ್ಟು ತವ್ರ ಮನೆಗೆ ಹಚ್ಕೊಟ್ರಾಯ್ತು, ನಮಗಿಲ್ಲಿ ನೈಟಿ ಹುಡ್ಕೊಂಡು ಊರ ತಿರ್ಗಾಡಕ್ ಅನುಕೂಲ ಆಗ್ತದ. ನಮ್ಮ ನಮ್ಮ ನಾಟಕ ಅದಾವ ಇವು. ಇವೆಲ್ಲ ಸುಳ್ಳು. ಸುಮ್ಮನೆ ಹೋಗಿ ಆ ಹೆಣ್ಮಕ್ಳ ಮೇಲೆ ವಜ್ಜಿ ಮಾಡಬೇಡ್ರಿ ಅಂತೇಳಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಬಸ್ತವಾಡ ಗ್ರಾಮದಲ್ಲಿ ಗುರು ಅರಣ್ಯ ಸಿದ್ದೇಶ್ವರನ ಜಾತ್ರೆ ಬಹಳ ತಾವೆಲ್ಲರೂ ಪ್ರೀತಿ ವಾತ್ಸಲ್ಯ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಟುಕೊಂಡ ಅಪ್ಪನ ಜಾತ್ರೆಯನ್ನ ಮಾಡ್ಲಕತ್ತೀರಿ. ನಾನು ಹೋದ ಸಲ ಅಲ್ಲಿ ವಾರ್ಷಿಕಾನ್ ದೇವರ ಜಾತ್ರೆಗೆ ಬಂದಿದ್ದೆವು. ಆ ಎಳದಾಗನು ನಿರ್ಣಾಯಕರು ಗಂಟಿ ಸರಿ ಇದ್ರು. ಈ ಸಲನೂ ಕೂಡ ಈ ಜಾತ್ರೆಗೆ ಬಂದ್ರೆ ಬಿ ಕೂಡ ಈ ಭಾಗದಲ್ಲಿ ಇಲ್ಲೇ ತೇನೆ ಹಿಂಗೇನಿಲ್ಲ, ಈ ರಾಯಬಾಗ ಚಿಕ್ಕೋಡಿ ಬೆಳಗಾವಿ ಹಿಡ್ಕೊಂಡು ಎಲ್ಲೇ ಕಾರ್ಯಕ್ರಮ ನಡೆದ್ರೆ ಬಿ ಕೂಡ ಒಳ್ಳೆ ನಿರ್ಣಾಯಕರು, ವಿದ್ವಾಂಸರು, ಪಂಡಿತರು, ಜ್ಞಾನವಂತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಇವತ್ತಿನ ನಿರ್ಣಾಯಕರಾಗಿ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಸೋದರರಾಗಿರ್ತಕ್ಕಂಥ ಗಂಟಿ ಸರ್ ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಎಲ್ಲೇ ಹೌದ್
ಆತ್ಮೀಯ ಬಂಧುಗಳೇ, ಅಂಥವ್ರನ್ನ ನೀವು ಯಾಕೆ ಬರಮಾಡಿಕೊಂಡಿರಿ ಅಂದ್ರೆ ನನಗೆ ಗುರ್ತದ, ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಡಲ್ ಆಗಂಗಿಲ್ಲ, ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಜಗಳ ಆಗುದಿಲ್ಲ, ಗಂಟಿ ಸರ್ ಬಂದ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ನಡೆಸಿಕೊಡ್ತಾರನ್ನುವಂಥ ವಿಚಾರ ಮನೋಭಾವನೆ ಇಟ್ಟುಕೊಂಡು ಅವ್ರಿಗೆ ಕರೆಸಿದ್ದೀರಿ. ಅವ್ರಿಗೋಸ್ಕರವಾಗಿ ನಮಗೋಸ್ಕರವಾಗಿ ತಾವೆಲ್ಲರೂ ಜೋರಾದ ಚಪ್ಪಳೆ ತಟ್ಟಬೇಕು ಅವ್ರಿಗೆ ಒಮ್ಮ ಆತ್ಮೀಯ ಬಂಧುಗಳೇ.
ಹೌದ್ ಹೌದ್.
ಅಂತ ಕಲಾವಿದರು ಬಹುತೇಕ ನಾವು ನಮಗ ಅಂತಾರ ಅವ್ರ ಸರ್ಗಳು, ನಮ್ಮ ಕಡೆಗೆ ಒಮ್ಮೆ ಯಾವಾಗಾರ ಬರ್ರಿ ಅಂದ್ರೆ, ಏ ಬ್ಯಾಡ್ರಿ, ನಿಮ್ಮದೇಲಿ ಊರ ನಮ್ಮದೇಲಿ ಊರ, ನಮ್ಮೆಲ್ಲ ಪ್ರಪಂಚ ಅದಾವ ಅತಿರ್ತಾರ. ಆದರೂ ಕೂಡ ನಮಗ ಅಲ್ಲಿ ಬರೋದು ಮುಖ್ಯ ಅಲ್ಲ, ನಿಮ್ಮ ಭಾಗದಲ್ಲಿ ಬಂದಾಗ ನಮ್ಮನ್ನು ಗೌರವಿಸಿ ಪ್ರೀತಿಸಿ ಹೊಳ್ಳಿ ನಮ್ಮ ಮರಳಿ ನಮ್ಮ ಊರಿಗೆ ಒಳ್ಳೆ ಕಾರ್ಯಕ್ರಮ ನಡೆಸಿ ನಮ್ಮ ಊರಿಗೆ ಕಳಿಸ್ತಿರಲ್ಲ, ಅದನ್ನು ದೊಡ್ಡ ನಿಮ್ಮ ಗುಣ ಅಂತಕ್ಕಂಥ ಮಾತನ್ನ ಸಭದೊಳಗೆ ತಿಳಿಸಿಕೊಂಡು, ಆತ್ಮೀಯ ಬಂಧುಗಳೇ, ನಮ್ಮ ಅರಣ್ಯ ಸಿದ್ದೇಶ್ವರನ ಆ ದೇವರ ಪೂಜಾರಿಗಳಾಗಿರ್ತಕ್ಕಂಥವ್ರು ಬಹುತೇಕ ಇತಿಹಾಸ ಒಮ್ಮೆ ತಿರುಗಿ ನೋಡ್ದನ ಏನ್ ಆಶ್ಚರ್ಯ ಅನಿಸ್ತು, ಏನ್ ಆಶ್ಚರ್ಯ ಅನಿಸ್ತು. ಬಹುತೇಕ ಈ ಭಂಡಾರ ಈ ಕಂಬಳಿ ಇಟ್ಟೆಲ್ಲ ಜಗತ್ತಿನೊಳಗ ಬಹಳ ಪರಂಪರೆ ಆಗಿ ಹೋಗ್ಯಾವ. ವೀರಶೈವ ಪರಂಪರೆ, ಆರೂಢ ಪರಂಪರೆ, ನಮ್ಮ ಹಾಲಮತ ಪರಂಪರೆ, ಅನೇಕ ನಮ್ಮ ಸಿದ್ಧಟಿಗೆ ಪರಂಪರೆ ಹಿಡ್ಕೊಂಡು ಹಲವಾರು ಪರಂಪರೆ ಆಗಿ ಹೋಗ್ಯಾವ. ಕರೆ ಇದು ಜೀವಂತ ಇನ್ನೂ ಉಳ್ದೈತಂದ್ರೆ ಇದಕ್ಕೇನ ಕಾರಣ ಅಂತ ಕೇಳಿದರೆ, ಈ ಭಂಡಾರ, ಈ ಕಂಬಳಿ, ಈ ಹಾಲು ಮತ್ತ ಪೂಜಾರಿಗಳಿಂದ ವಾಕ್ಯ ಹಾರಿರ್ತಕ್ಕಂಥದ್ದು ಇನ್ನೂ ಈ ಬ್ರಹ್ಮಾಂಡ ಮ್ಯಾಲ ಇನ್ನೂ ಸೂರ್ಯ ಚಂದ್ರ ನೆಲಗಂಗಿ ಹರಿವರೆಗೆ ಕೂಡ ಹುಷಿ ಹೋಗಲ್ಲ ಅಂತೇಳಿ ಇದಕ್ಕೆ ಏನು ಕಾರಣ ಐತಿ ಅಂತ ಕೇಳಿದ್ರ ಅವರಲ್ಲಿ ಇರುವಂತದ್ದು ಒಂದು ಯೋಗ್ಯ ಧರ್ಮ.
ಏನಾದ್ರಿಪ್ಪ?
ಹೌದು.
ಯೋಗ್ಯ ಧರ್ಮ ಜಗತ್ತದೊಳಗ ಕೆಲವೊಂದು ಸಮಾಜದೊಳಗ ಪಂಗಡಾಗಿ ಕೆಲವೊಂದು ಧರ್ಮ ನನ್ನ ಜಾತಿ ಅಲ್ಲ, ನಾವು ನಡೀತಿರ್ತಕ್ಕಂಥ ಹಾದಿಯನ್ನ ಬದಲಾವಣೆ ಆಯ್ತು ಅಂದ್ರೆ ಆ ಧರ್ಮಕ್ಕೆ ನಾವು ವಿರುದ್ಧ ಆದೇವು ಅಂತ ತಿಳ್ಕೊಬೇಕು. ಹಂಗ ಎಷ್ಟೋ ಜನ ಆ ಧರ್ಮನ್ನ ಬಿಟ್ಟು ನಡೆದಾರ ಅಂತೇಳಿ ಅವ್ರದ್ದು ವಾಕ್ಯ ಸುಳ್ಳಾಗಲಕತ್ತಾವ. ನಮ್ಮ ಧರ್ಮದ ದಾರಿಯಲ್ಲಿ ಬದುಕಿರ್ತಕ್ಕಂಥದ್ದು ಯಾವಾದರೆ ಸಮಾಜ ಇದ್ರೆ ನಮ್ಮ ಹಾಲಮತ ಸಮಾಜ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ ಬಂಧುಗಳೇ. ಅಂತ ಸಮಾಜದವರು ನಮ್ಮ ಅರಣ್ಯ ಸಿದ್ದೇಶ್ವರನ ಜಾತ್ರೆಯ, ನಮ್ಮ ಅರಣ್ಯ ಸಿದ್ದೇಶ್ವರನ ಗದ್ಗಿಯ ಪೂಜಾರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದಪ್ಪ ತಾತ ಪೂಜಾರಿ ಅವರು ಬಹುತೇಕ ಅವ್ರದ್ದು ಕೇಳಿದ್ರೆ ಆಶ್ಚರ್ಯ ಅನಿಸ್ತು. ಏನಿಲ್ಲ, ಇಲ್ಲಿ ಗುಡಿಗೆ ಬಂದ ಭಕ್ತರಿಗೆ ಸುಮ್ಮ ಅಪ್ಪನ ಆಶೀರ್ವಾದ, ಅರಣ್ಯ ಸಿದ್ಧನ ಆಶೀರ್ವಾದ, ಅಮೋಘ ಸಿದ್ಧನ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ, ಮಾಲಿಂಗರಾಯನ ಆಶೀರ್ವಾದ ನಿಮ್ಮ ಮ್ಯಾಲೆ ಇರ್ತೈತಿ. ನೀವು ಏನು ಮನಸ್ಸಿನೊಳಗೆ ಸಂಕಲ್ಪ ಮಾಡಿರಲ್ಲ ಅದನ್ನು ಒಳ್ಳೇದಾಗಲಿ ಅಂತ ಭಂಡಾರ ನಿಂಬೆ ಹಣ್ಣ ಕೊಟ್ರ ಅದನ್ನ ಇನ್ನೂ ಕೂಡ ಸಿದ್ಧ ಆಗ್ತೈತಿ ಅಂದ್ರ ಇದಕ್ಕಿನ್ನ ಜೀವಂತ ಏನ್ ಬೇಕು ಹೇಳ್ರಿ? ಒಬ್ರು ಹೇಳಿದ್ರು, 21 ತಿಂಗಳಿಗೆ ಒಬ್ಬ ಹೆಣ್ಣು ಮಗಳಿಗೆ 5 ತಿಂಗಳ ಹಿಂದ ಮಗ ಹುಟ್ಟ್ಯದಂತ.
ಹೌದು.
ಹೌದಲ್ರಿ? ಅಷ್ಟೇ ಅಲ್ಲ, ಈಗ ಒಬ್ಬಕ್ಕೆ ಹೆಣ್ಣು ಮಗಳು 7 ವರ್ಷ ಐತಂತ, ಆತನ ನಾಮಸ್ಮರಣೆ ಮಾಡಿ 7 ವರ್ಷ ಐತಂತ, ಇನ್ನ ಗರ್ಭ ದರ್ಶಾಳಂತ, ಇನ್ನೂ ಗರ್ಭ ಐತೆ ಅಂತ. ಬಹುತೇಕ ಅದು ನಾವು ನೋಡ್ಲಕ್ಕಾಗಿನೂ ವಿಚಾರ ಮಾಡಿದ್ರ ಬಹುತೇಕ ಆ ತಾಯಿ ಹೊಟ್ಟೆ ಒಳಗ ನಮ್ಮ ನಿಮ್ಮಂತ ಮಗ ಹುಟ್ಟಂಗಿಲ್ಲ, ಸಾಕ್ಷಾತ್ ಅರಣ್ಯ ಸಿದ್ಧನೇ ಹುಡ್ತಾನಂತ ನನಗೆ ಹಿಂಗ ಅನಸ್ತದ. ಆತ್ಮೀಯ ಬಂಧುಗಳೇ, ಸಾಕ್ಷಾತ್ ಅರಣ್ಯ ಸಿದ್ಧನೇ ಹುಟ್ಟತಾನಂತ ನನಗೆ ಹಿಂಗ ಅನಸ್ತದ. ಅಂತ ಒಂದು ಶಕ್ತಿ ಸಾಮರ್ಥ್ಯ ಉಳ್ತಕ್ಕಂಥ ದೇವ್ರ ನಮ್ಮ ಅರಣ್ಯ ಸಿದ್ದೇಶ್ವರ ಅದಾನ ಅನ್ನುವಂಥ ವಿಚಾರ ಈಗಾಗಲೇ ನಮ್ಮ ಗಂಟಿ ಸರ್ ಅವರು ಒಂದು ನಾಲ್ಕು ಮಾತಾಡಿ ಕೊಟ್ರಂದ್ರೆ ಮುಂದೆ ಅದಕ್ಕೊಂದು ನಾವು ನಾಲ್ಕು ಮಾತಾಡಿ ಮುಂದೆ ಪದ್ಯವನ್ನು ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ, ಸಮಾಧಾನ, ಸಮಭಾವ, ಸಮಚಿತ್ತ ಇಟ್ಟುಕೊಂಡು ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ವಿನಂತಿ ಮಾಡ್ಕೊತಾ ಇದ್ದೇನೆ.